ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 45. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರು ತಮ್ಮ ಭಕ್ತರಿಗೆ ಆಗಾಗ ಉಪದೇಶಗಳನ್ನು ಹೇಳುತ್ತಿದ್ದರು. ಸದ್ಗುರುಗಳ ಈ ಅಮೃತವಾಣಿಯಿಂದ ಭಕ್ತರ ಮನಸ್ಸು ಆಧ್ಯಾತ್ಮಿಕ ನೆಮ್ಮದಿ ಹಾಗೂ ಶಾಂತಿ ಪಡೆದು ಧನ್ಯತೆಯನ್ನು ಪಡೆಯುತ್ತಿತ್ತು. ಅವರು ತೃಪ್ತಿ ಹೊಂದುತ್ತಿದ್ದರು. ಬಾಬಾ ಹೇಳುತ್ತಿದ್ದರು, ಯಾರು ನನ್ನನ್ನು ಪ್ರೀತಿಯಿಂದ ನೋಡ ಬಯಸುವರೋ ಅವರು ಮಾತ್ರ ನನ್ನನ್ನು ಕಾಣಬಲ್ಲರು. ಅವರು ನನ್ನ ವಿಚಾರ ಲೀಲೆಗಳನ್ನು ಹೊರತು ಮತ್ತೇನನ್ನೂ ಹೇಳಬಯಸುವುದಿಲ್ಲ. ಸದಾ ಅವರ ನಾಲಿಗೆಯಲ್ಲಿ ನನ್ನ ನಾಮಸ್ಮರಣೆಯೇ ಇರುತ್ತದೆ. ಯಾರು ನನ್ನಲ್ಲಿ ಸಂಪೂರ್ಣ ಶರಣಾಗತಿ ಹೊಂದುತ್ತಾರೆಯೋ ಅವರಿಗೆ ನಾನು ಸದಾ ಸ್ನೇಹಹಸ್ತವನ್ನು ಚಾಚುತ್ತೇನೆ. ನನ್ನ ಭಕ್ತರಿಗೆ ಮೋಕ್ಷ ನೀಡಿದರೆ ನನಗೆ ತೃಪ್ತಿಯಾಗುತ್ತದೆ. ಯಾರು ನನಗೆ ಆಹಾರವನ್ನು ಮೊದಲು ಅರ್ಪಿಸದೆ ತಾವು ಸ್ವೀಕರಿಸುವುದಿಲ್ಲವೋ ಅವರ ಅಧೀನನಾಗಿ ನಾನಿರುವೆ. ನೀವು ನನ್ನನ್ನು ಹುಡುಕಿಕೊಂಡು ಎಲ್ಲಿಯೂ ಹೊರಗೆ ಹೋಗುವ ಅಗತ್ಯವಿಲ್ಲ. ನಾನು ಎಲ್ಲ ಕಡೆ ಆತ್ಮರೂಪಿಯಾಗಿದ್ದೇನೆ. ಇದನ್ನು ನೀವು ಅರಿತರೆ ನನ್ನಲ್ಲೇ ಲೀನವಾಗುತ್ತೀರಿ. ಯಾರು ಇತರರನ್ನು ನಿಂದಿಸುವರೋ ಅವರು ನನ್ನನ್ನೇ ತೆಗಳಿದಂತಾಗುತ್ತದೆ. ಯಾರಿಗೆ ತಾಳ್ಮೆ ಇದೆಯೋ ಅವರೇ ನನಗೆ ಪ್ರೀತಿಪಾತ್ರರು. ಎಲ್ಲ ಜೀವರಾಶಿಗಳನ್ನು ಪ್ರೀತಿಯಿಂದ ಕಾಣಿರಿ. ಇನ್ಯಾವ ಆಚರಣೆಯೂ ಇದಕ್ಕೆ ಸರಿದೂಗಲಾರದು. ಬಾಬಾ ಅವರೇ ಎಲ್ಲರಲ್ಲಿಯೂ ವ್ಯಾಪಿಸಿ ಅವುಗಳನ್ನು ಕಾಪಾಡುತ್ತಾರೆ. ಯಾರು ಸದ್ಗುರುಗಳ ಕೀರ್ತಿ ಹಾಗೂ ಲೀಲೆಗಳನ್ನು ಶ್ರದ್ಧೆ ಹಾಗೂ ಭಕ್ತಿಗಳಿಂದ ಹಾಡುವರೋ, ಆಲಿಸುವರೋ ಅಂತಹ ಸಜ್ಜನರು ನಿಜವಾಗಿಯೂ ಸಾಯಿಯವರಲ್ಲಿ ಐಕ್ಯರಾಗುತ್ತಾರೆ. ಸಾಯಿನಾಥರ ಭೌತಿಕ ದೇಹ ಇಂದು ನಮ್ಮ ಕಣ್ಣುಗಳಿಂದ ದೂರವಾಗಿರಬಹುದು, ಆದರೆ ಅವರು ಅಮರರು. ಅವರು ದೇಹತ್ಯಾಗ ಮಾಡಿದ ಮೇಲೂ ಭಕ್ತರನ್ನು ಸದಾ ರಕ್ಷಿಸುತ್ತಾರೆ. ಬಾಬಾ ಅವರ ಸಮಕಾಲೀನರೇ ಧನ್ಯರು. ಸದಾ ಪ್ರಾಪಂಚಿಕ ವಸ್ತುಗಳ ಕಡೆ ಗಮನ ನೀಡಿ ಇಂದ್ರಿಯಗಳಿಗೆ ದಾಸರಾಗುವವರು ದುರದೃಷ್ಟವಂತರೆಂದೇ ಹೇಳಬೇಕು. ಏಕೆಂದರೆ ಅವರು ಬಾಬಾ ಅವರಂತಹ ಪರಮಾತ್ಮ ಸ್ವರೂಪಿಗಳನ್ನು ಸೇವಿಸದೆ ವಂಚಿತರಾಗುತ್ತಾರೆ. ಕಾಯ ವಾಚ ಮನಸ ನಾವೆಲ್ಲರೂ ಪರಿಶುದ್ಧರಾಗಿರಬೇಕು. ನಮಗೆ ಗುರುಗಳ ವಿನ ಜೀವನದಲ್ಲಿ ಸಾರ್ಥಕತೆಯ ಹಾದಿ ತೋರಿಸುವವರು ಯಾರೂ ಇಲ್ಲ.
ನಮ್ಮ ಹಾದಿಯಲ್ಲಿ ಗುರುಕೃಪೆಯನ್ನು ನಾವೇ ಹುಡುಕಬೇಕು. ಯಾವುದು ನಿತ್ಯ, ಯಾವುದು ಅನಿತ್ಯ ಎಂಬುದನ್ನು ತಿಳಿದು ಪ್ರಾಪಂಚಿಕ ಸುಖಗಳನ್ನು ಆದಷ್ಟು ತ್ಯಾಗ ಮಾಡಿ ಬದುಕಿನ ಸಾರ್ಥಕತೆ ಎಂದರೆ ಮೋಕ್ಷದ ಹಾದಿಯತ್ತ ನಾವು ಸಾಗಬೇಕು. ನಾವು ಪರರಿಗೆ ಅಧೀನರಾಗುವ ಮುನ್ನ ನಮ್ಮಲ್ಲಿ ನಮಗೆ ಪೂರ್ಣ ವಿಶ್ವಾಸವಿರಬೇಕು. ನಶ್ವರವಾದ ಆದರೆ ಸತ್ಯವಾದ ಈ ಜಗತ್ತಿನಲ್ಲಿ ವಿಷಯ ಸುಖಗಳು, ಬಯಕೆಗಳು ನಮ್ಮನ್ನು ಆವರಿಸದೇ ಇರುವಂತೆ ಎಚ್ಚರಿಕೆ ಬೇಕು. ಇದರಿಂದ ವೈರಾಗ್ಯ ಮೂಡುತ್ತದೆ. ಶ್ರೀ ಗುರುಗಳ ನಾಮಸ್ಮರಣೆ ಹಾಗೂ ಧ್ಯಾನದಿಂದ ನಮಗೆ ನಿತ್ಯವಾದ ಆನಂದ ಉಂಟಾಗುತ್ತದೆ. ಇದೊಂದು ಉದಾಹರಣೆ. ಕಾಕಾದೀಕ್ಷಿತರು ಶ್ರೀ ಏಕನಾಥ ಭಾಗವತವನ್ನು ಶ್ಯಾಮ ಅವರ ಮುಂದೆ ಪಾರಾಯಣ ಮಾಡುತ್ತಿದ್ದರು. ಅದು ನವನಾಥರ ಮಹಿಮೆ ಹಾಗೂ ಉಪದೇಶ ಪ್ರಸಂಗವಾಗಿತ್ತು. 11ನೇ ಸ್ಕಂದದ 2ನೇ ಅಧ್ಯಾಯದಲ್ಲಿ ನವನಾಥರೆನಿಸಿದ ಕವಿ, ಹರಿ, ಅಂತರಿಕ್ಷ, ಪ್ರಬುದ್ಧ, ಪಿಪ್ಪಲಾಯನ, ಅವಿರ್ಹೋತ್ರ, ದ್ರುಮಿಲ, ಚಮಸ, ಕರಭಾಜನರು ರಾಜರ್ಷಿ ಜನಕನಿಗೆ ಆಧ್ಯಾತ್ಮ ರಹಸ್ಯವನ್ನು ಬೋಧಿಸಿದ್ದಾರೆ. ಕವಿಯು ಭಾಗವತ ಧರ್ಮವನ್ನು ಹೇಳಿದ್ದಾನೆ. ಹರಿಯು ಭಕ್ತರ ಗುಣಗಳನ್ನು ವಿವರಿಸಿದ್ದಾನೆ. ಅಂತರಿಕ್ಷನು ಮಾಯೆಯ ಬಗ್ಗೆ ಹೇಳಿದ್ದಾನೆ. ಪ್ರಬುದ್ಧನು ಮಾಯೆಯನ್ನು ಹೇಗೆ ದಾಟುವುದು ಎಂಬ ಬಗ್ಗೆಯೂ, ಪಿಪ್ಪಲಾಯನನು ಪರಬ್ರಹ್ಮದ ಬಗ್ಗೆಯೂ ಉಪದೇಶ ನೀಡಿದ್ದಾರೆ. ಅವಿರ್ಹೋತ್ರನು ಕರ್ಮದ ಬಗ್ಗೆ ವಿವರಣೆ ನೀಡಲು, ದ್ರುಮಿಲನು ಪರಮಾತ್ಮನ ಅವತಾರ ಹಾಗೂ ಲೀಲಾವಿಲಾಸಗಳನ್ನು ಬಣ್ಣಿಸಿದನು. ಚಮಸನು ನಾಸ್ತಿಕನು ದೇಹತ್ಯಾಗದ ನಂತರ ಏನನ್ನು ಅನುಭವಿಸುವವನು ಎಂಬ ಬಗ್ಗೆ ಹೇಳಿದ್ದಾನೆ. ಖರಭಾಜನನು ಚತುರ್ಯುಗಗಳಲ್ಲಿಯೂ ಪರಮಾತ್ಮನನ್ನು ಹೇಗೆ ಆರಾಧಿಸಬೇಕು ಎಂಬ ಬಗ್ಗೆ ಹೇಳಿ, ಈ ಕಲಿಯುಗದಲ್ಲಿ ಶ್ರೀಹರಿಯ ನಾಮಸ್ಮರಣೆ ಒಂದೇ ಮೋಕ್ಷ ಸಾಧನ ಎಂದು ಉಪದೇಶಿಸಿದ್ದಾರೆ. ಭಾಗವತದ ಈ ಪ್ರಸಂಗದ ಪಾರಾಯಣ ಮುಗಿದಾಗ ಕಾಕಾದೀಕ್ಷಿತರು ಶ್ಯಾಮ ಅವರನ್ನು ಕುರಿತು, ಈ ನವನಾಥರ ವಿವರಣೆ ಎಷ್ಟು ಚೆನ್ನಾಗಿದೆ, ಆದರೆ ಅವುಗಳನ್ನು ಅನುಷ್ಠಾನ ಮಾಡುವುದು ಎಷ್ಟು ಕಷ್ಟಕರ. ನವನಾಥರೇನೋ ಆಜನ್ಮಯೋಗಿಗಳು. ಸಾಮಾನ್ಯರಾದ ನಮಗೆ ಇಂತಹ ಶುದ್ಧ ಭಕ್ತಿ ಸಾಧ್ಯವೇ? ನಮಗೆಲ್ಲಿ ಮುಕ್ತಿ ದೊರೆತೀತು ಎಂಬ ನಿರಾಶಾ ಭಾವನೆ ವ್ಯಕ್ತಪಡಿಸಿದರು. ಶ್ಯಾಮ ಅವರಿಗೆ ಇದು ಸರಿ ತೋರಲಿಲ್ಲ. ಬಾಬಾ ಅವರಂತಹ ಸಮರ್ಥ ಸದ್ಗುರುಗಳು ನಮಗೆ ದೊರೆತಿರುವಾಗ ನಾವೇಕೆ ಹೀಗೆನ್ನಬೇಕು? ಅವರಲ್ಲಿ ಭಕ್ತಿ ಇದ್ದರೆ ನಾವು ಅಶಾಂತಿಯಿಂದ ಪರಿತಪಿಸುವ ಅಗತ್ಯವಿಲ್ಲ. ಬಾಬಾ ಅವರೇ ನಮ್ಮ ಗುರು. ಶ್ರೀ ಹರಿನಾಮ ಸ್ಮರಣೆಯೊಂದೇ ಮೋಕ್ಷ ಸಾಧನ, ಚಿಂತಿಸಬೇಡ ಎಂದರು. ಕಾಕಾ ಸಾಹೇಬರಿಗೆ ಈ ವಿವರಣೆಯಿಂದ ತೃಪ್ತಿಯಾಗಲಿಲ್ಲ. ಆ ದಿನವೆಲ್ಲ ಪರಿಪೂರ್ಣವಾದ ಭಕ್ತಿ ಹೇಗೆ ಎಂಬ ಬಗ್ಗೆ ಚಿಂತಿಸತೊಡಗಿದರು. ಮರುದಿನ ಬೆಳಿಗ್ಗೆ ಒಂದು ಪವಾಡ ಸದೃಶ ಘಟನೆ ನಡೆಯಿತು. ಆನಂದರಾವ್ ಪಾಖಡೆ ಎಂಬ ಗೃಹಸ್ಥರು ಶ್ಯಾಮ ಅವರ ಬಳಿ ಬಂದಾಗ ಭಾಗವತ ಪಾರಾಯಣ ನಡೆದಿತ್ತು. ಪಾಖಡೆ ಅವರು ಶ್ಯಾಮ ಕಿವಿಯಲ್ಲಿ ರಹಸ್ಯವಾಗಿ ತಮಗಾದ ಸ್ವಪ್ನದ ಅನುಭವವೊಂದನ್ನು ಹೇಳುತ್ತಿದ್ದರು. ಕಾಕಾ ಸಾಹೇಬರು ಅದೇನೆಂದು ಕೇಳಿದಾಗ, ನಿನ್ನೆ ನೀವು ಒಂದು ಸಂದೇಹ ವ್ಯಕ್ತಪಡಿಸಿದರಲ್ಲ, ಅದಕ್ಕೆ ವಿವರಣೆ ಇಲ್ಲಿದೆ. ಗುರುಪಾದಗಳಿಗೆ ವಂದಿಸುವುದು ಹಾಗೂ ನಿರ್ಮಲವಾದ ಭಕ್ತಿ ಇಷ್ಟೇ ಈ ಕಾಲಕ್ಕೆ ಸಾಕು ಮೋಕ್ಷ ಸಾಧನೆಗೆ ಎಂಬುದೇ ಇದರ ಅರ್ಥ. ಕನಸಿನಲ್ಲಿ ಪಾಖಡೆ ಅವರು ಸಾಗರದಲ್ಲಿ ನಿಂತಿದ್ದರು. ಬಾಬಾ ಅಲ್ಲಿ ರತ್ನ ಸಿಂಹಾಸನದ ಮೇಲೆ ಆಸೀನರಾಗಿದ್ದರು. ಅವರ ಚರಣಗಳು ಮಾತ್ರ ನೀರಲ್ಲಿದ್ದವು. ಈ ದೃಶ್ಯ ಕನಸಿನಂತಿರದೆ ನೈಜವಾಗಿ ತೋರುತ್ತಿತ್ತು. ಆಗ ಅಲ್ಲಿ ಇದ್ದ ಶ್ಯಾಮ ಅವರು ಬಾಬಾ ಅವರ ಚರಣಗಳಿಗೆ ನಮಸ್ಕರಿಸು ಎಂದರು. ಏನು ಮಾಡಲಿ, ಅವರ ಚರಣಗಳು ನೀರಿನಲ್ಲಿದೆ, ನನ್ನ ಶಿರವನ್ನು ಅದರ ಮೇಲೆ ಹೇಗಿಡಲಿ ಎಂಬುದೇ ಸಮಸ್ಯೆ ಎಂದು ಪಾಖಡೆ ತಿಳಿಸಿದರು. ಶ್ಯಾಮ ಅವರು, ಗುರುದೇವ, ನೀರಿನಲ್ಲಿ ಇರುವ ನಿಮ್ಮ ಚರಣ ಕಮಲವನ್ನು ಮೇಲೆ ಇಡಬಾರದೆ ಎಂದು ಪ್ರಾರ್ಥಿಸಿದರು. ಬಾಬಾ ಆಗ ತಮ್ಮ ಪಾದಗಳನ್ನು ಮೇಲಕ್ಕೆತ್ತಿದರು. ಪಾಖಡೆ ಬಾಬಾ ಅವರ ಪಾದಗಳನ್ನು ಹಿಡಿದುಕೊಂಡು ನಮಸ್ಕರಿಸಿದರು. ಆಗ ಬಾಬಾ ನಗುತ್ತಾ, ನಮ್ಮ ಶ್ಯಾಮನಿಗೆ ಜರಿ ಅಂಚಿನ ಧೋತರ ನೀಡು, ನಿನಗೆ ಶುಭವಾಗಲಿ ಎಂದಂತಾಯಿತು. ಪಾಖಡೆ ಅವರು ಧೋತರವನ್ನು ಕೈಯಲ್ಲಿ ಹಿಡಿದು ಶ್ಯಾಮ ಅವರನ್ನು ಸ್ವೀಕರಿಸುವಂತೆ ಕೋರಿದರು. ಬಾಬಾ ತಗೋ ಎಂದು ಹೇಳುವವರೆಗೂ ನಾನು ಅದನ್ನು ಸ್ವೀಕರಿಸುವುದಿಲ್ಲ ಎಂದು ಶ್ಯಾಮ ಹೇಳಿದರು. ಕಾಕಾ ಸಾಹೇಬರು ಈ ವಿಷಯದಲ್ಲಿ ನಿರ್ಣಯ ತೆಗೆದುಕೊಳ್ಳಲು ಚೀಟಿ ಹಾಕೋಣ ಎಂದರು. ಒಂದು ಚೀಟಿಯಲ್ಲಿ ಸ್ವೀಕರಿಸು ಎಂತಲೂ ಇನ್ನೊಂದನ್ನು ಬೇಡ ಎಂದು ಬರೆದು ಬಾಬಾ ಅವರ ಚಿತ್ರಪಟದ ಮುಂದಿಟ್ಟು ಒಂದು ಮಗುವಿನ ಕೈಯಿಂದ ಚೀಟಿ ಎತ್ತಲಾಯಿತು. ಅದರಲ್ಲಿ ಸ್ವೀಕರಿಸು ಎಂದೇ ಬಂದಿತು. ಶ್ಯಾಮ ಅದನ್ನು ಸಂತೋಷದಿಂದ ಸ್ವೀಕರಿಸಿದರು. ಕಾಕಾ ಸಾಹೇಬರ ಸಂದೇಹ ಪರಿಹಾರವಾಯಿತು. ಈ ಪ್ರಸಂಗದ ಮೂಲಕ ನಾವು ಗುರುಭಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತೆ ಸೂಚನೆ ಇದೆ. ಗುರುವೇ ತಂದೆ, ತಾಯಿ, ಗೆಳೆಯ, ಬಳಗ ಎಲ್ಲ ಎಂಬ ಅಚಲ ವಿಶ್ವಾಸ ನಮ್ಮಲ್ಲಿ ಬರಬೇಕು. ಸೂರ್ಯನ ಮುಂದೆ ಕತ್ತಲು ಹೇಗೆ ಇರಲಾರದೋ ಹಾಗೆಯೇ ಗುರುವಿನ ಮುಂದೆ ಸಂಸಾರ ಬಾಧೆ ಇರಲಾರದು ಎಂದು ಚೆನ್ನಾಗಿ ಮನಗಾಣಬೇಕು. ಬಾಬಾ ಅನೇಕ ಬಾರಿ ಹೇಳುತ್ತಿದ್ದರು, ಯಾವುದು ನಮ್ಮದೋ ಅದು ನಮ್ಮ ಬಳಿ ಇರುತ್ತದೆ, ಇತರರದು ಇತರರ ಬಳಿಯೇ ಇರುತ್ತದೆ. ಇದು ಎಂತಹ ಅಮೃತವಾಕ್ಯ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 45ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.